ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಭಾರತ ದೇಶ ಎಷ್ಟು ಪುಣ್ಯವಂತ ದೇಶ. ಭಾರತ ದೇಶದಲ್ಲಿ ಜನಿಸಿರುವಂಥ ನಾವೆಲ್ಲರೂ ಸಹಿತ ಪುಣ್ಯಾತ್ಮರು. ಒಂದು ಮನೆ ಕಟ್ಟಬೇಕಂದ್ರೆ ಅದರೊಳಗೆ ಎಷ್ಟು ಕಂಬಗಳಿರ್ತಾವಂತ ಸ್ವಲ್ಪ ವಿಚಾರ ಮಾಡಿ ನೋಡ್ರಿ. ನಾಲ್ಕು ದಿಕ್ಕಿನೊಳಗೆ ಮತ್ತು ಮಧ್ಯಭಾಗದೊಳಗೆ ಕಂಬಗಳಿರ್ತಾವೆ. ಆ ಕಂಬಗಳನ್ನು ಏನು ಮಾಡಿರ್ತಾವಪ್ಪ ಅಂದ್ರೆ ಆ ಮನೆಯ ಭಾರವನ್ನು ಹೊತ್ತು ನಿಂತಿರ್ತಾವ. ಕಂಬ ಇಲ್ಲ ಅಂದ್ರೆ ಮನೆ ಇಲ್ಲ, ಇಷ್ಟು ತಿಳ್ಕೊಳ್ಳೋಣ, ಹೌದಲ್ರಿ? ಕಂಬ ಇಲ್ಲಪ್ಪ ಅಂದ್ರೆ ಮನೆ ಇಲ್ಲ. ಪಿಲ್ಲರ್ ಅದಾವ ಅಂಥೇಳಿ ಮನೆ ಕಟ್ಟೇವು ನಾವು. ಒಂದು ಪೂರ್ಣವಾದಂತಹ ಮನೆ ನಿಲ್ಲಬೇಕಂದ್ರೆ ಅಲ್ಲಿದ್ದಂಥ ಅನೇಕ ಕಂಬಗಳು ಹೆಂಗೆ ಕಾರಣವಾದವು, ಹಂಗೆ ಈ ಒಂದು ನಮ್ಮ ಕರ್ನಾಟಕವನ್ನು ಹಿಡ್ಕೊಂಡು ಭಾರತದಲ್ಲಿ ಇಡೀ ಜಗತ್ತಿನಲ್ಲಿ ಒಂದು ಸಮಾಜ ನಿಂತೈತಿ, ಒಂದು ಧರ್ಮ ನಡೆದೈತಿಪ್ಪ ಅಂದ್ರೆ ಅದಕ್ಕೆ ಮೂಲ ಆಧಾರ ಕಂಬವಾಗಿ ನಿಂತಂಥವರು ಅವತಾರಿ ಪುರುಷರುಗಳು. ಸಾಕ್ಷಾತ್ ಪರಮಾತ್ಮನ ಏನು ಮಾಡಿದನಪ್ಪ ಅಂದ್ರೆ ಭೂಮಿಗೆ ಅವತಾರವನ್ನು ಎತ್ತಿ ಬಂದು ಒಂದೊಂದು ಕಡೆ ಒಬ್ಬೊಬ್ಬರು ನಿಂತು ಕಂಬವಾಗಿ ನಿಂತರ ಸಮಾಜಕ್ಕೆ ಆಯಾ ಕ್ಷೇತ್ರಗಳನ್ನು ಮೊದಲು ಮಾಡಿಕೊಂಡು ತಮ್ಮನ್ನು ನಂಬಿ ಬಂದಂತಹ ಭಕ್ತರ ಒಂದು ಕಲ್ಯಾಣವನ್ನು ಮಾಡ್ಕೊತ ಬಂದರು ಮಹಾತ್ಮರು. ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ ಅಕ್ಕೋಳದ ಬಾಳು ಮಾಮ ಹೇಳ್ತಿದ್ದಂತೆ ಏನಂದ್ರೆ ಚಮತ್ಕಾರವಿಲ್ಲದ ನಮಸ್ಕಾರವಿಲ್ಲ ಅಂತ ಹೇಳಿಕಾರ. ಅದಕ್ಕಾಗಿ ಕೆಲವೊಂದು ಪವಾಡಗಳನ್ನು ಕೆಲವೊಂದು ಲೀಲೆಗಳನ್ನು ಮಾಡಿ ಅವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ ಧರ್ಮದ ಕಾರ್ಯವನ್ನು ಮಾಡಿದರು, ನೊಂದವರಿಗೆ ಧೈರ್ಯವನ್ನು ತುಂಬಿದರು, ದುಃಖದೊಳಗಿರುವವರಿಗೆ ಸಾಂತ್ವನವನ್ನು ಹೇಳಿದರು, ಅಜ್ಞಾನದಲ್ಲಿ ಮುಳುಗಿದವರಿಗೆ ಜ್ಞಾನವನ್ನು ಕೊಟ್ಟರು. ಏನೇನು ಮಾಡಿದ್ರಂಥವರು ಅವತಾರವನ್ನು ಎತ್ತಿ ನರರೂಪದಿಂಬಂದು ನರಗಳ ರಕ್ಷಿಸುವ ಪರಮಾತ್ಮ ಅಂಥೇಳಿ ಅವತಾರಿ ಪುರುಷರನ್ನು ಕರೆದ್ರು. ಒಂದೊಂದು ಎಡವಿ ಬಿದ್ದರೆ ಒಬ್ಬರು ಮಹಾತ್ಮರದಾರ, ಅವ್ರನ್ನ ತಿಳ್ಕೊಬೇಕೈತೆ ನಾವು ಅಷ್ಟೇ, ತಿಳ್ಕೊಳ್ಳುವ ಅಲ್ವಿ ಆಗಿದಾವೆ ನಾವು.
ಯಾವ ಮಹಾತ್ಮನಿದ್ದರೂ ಸಹಿತ ಭಕ್ತರ ಕಲ್ಯಾಣವನ್ನು ಮಾಡಬೇಕು. ತನ್ನನ್ನು ನಂಬಿ ಬಂದಂಥ ತನ್ನ ಶಿಷ್ಯರಿಗೆ ಜ್ಞಾನವನ್ನು ನೀಡಿ ಅವರನ್ನು ಮುಕ್ತಾತ್ಮರನ್ನಾಗಿ ಮಾಡಬೇಕನ್ನೋ ಉದ್ದೇಶನ ಹೊಂದಿದಾರ. ಅದಕ್ಕೆ ನಿಮ್ಮ ಹಂತಕ್ಕೆ ಬೇಡಿಕೊಳ್ತೀನಿ ಏನಂತಂದ್ರೆ, ಯಾರೂ ಸಹಿತ ಭೇದ ಭಾವವನ್ನು ಮಾಡಬೇಡ್ರಿ, ಎಲ್ಲರೊಳಗೂ ನಮ್ಮ ನಮ್ಮ ಗುರುಗಳನ್ನು ಕಾಣ್ರಿ. ಅದ ಜ್ಞಾನ. ಸಂಕುಚಿತ ಭಾವವನ್ನು ಮೂಡಿಸುವುದು ಜ್ಞಾನವಲ್ಲ, ನಮ್ಮ ಬುದ್ಧಿಯನ್ನು ವಿಶಾಲಗೊಳಿಸುವುದು ಜ್ಞಾನ. ನಮ್ಮೊಳಗಿದ್ದಂಥ ಮೇಲು ಕೀಳುಗಳೆಂಬ ಭೇದ ಭಾವಗಳನ್ನು ಹೊಡೆದು ಹಾಕುವುದನ್ನು ಜ್ಞಾನ. ಮನುಷ್ಯ ಧರ್ಮ ಒಂದೈತಿ, ಮನುಷ್ಯ ಜಾತಿ ಒಂದೈತಿ, ನಾವೆಲ್ಲರೂ ಸಹಿತ ಒಂದೇ ಕುಟುಂಬದವರು ಇದ್ದಂಗೆ ಅಂಥೇಳಿ ತಿಳಿಸಿ ಮನದಟ್ಟ ಮಾಡಿಕೊಡುವುದನ್ನು ಜ್ಞಾನ. ನಮ್ಮ ನಮ್ಮೊಳಗೆ ವೈರತ್ವವನ್ನು ಹುಟ್ಟಿಸುವುದು ಜ್ಞಾನವಲ್ಲ. ದಯವಿಲ್ಲದ ಧರ್ಮ ಆವುದಯ್ಯ ಅಂತ ಹೇಳಿಕಾರ ಬಸವಣ್ಣನವ್ರು ಒಂದೇ ಮಾತಿನ್ಯಾಗ ಮುಗಿಸಿಬಿಟ್ಟಿದಾರ. ದಯಾನ ಇಲ್ಲಂದ್ರೆ ಧರ್ಮ ಎಂಥದ್ದು ಅಂತ. ಅಂದ್ರೆ ದಯೆ ಅಂತಂದ್ರೆ ಬರೀ ಮನುಷ್ಯರಲ್ಲ, ಪ್ರಾಣಿ ಪಶು ಪಕ್ಷಿ ಕ್ರಿಮಿ ಕೀಟಗಳನ್ನು ಮೊದಲು ಮಾಡಿಕೊಂಡು ದಯ ಇರಬೇಕು. ಅದಕ್ಕೆ ಜ್ಞಾನ ಅಂಥೇಳಿ ಕರೆದ್ರು. ಭಾರತ ದೇಶದಲ್ಲಿ ಹುಟ್ಟಿದಂಥ ಮಹಾತ್ಮರು ಈ ಜ್ಞಾನದ ಬೆಳಕನ್ನು ಹರಡಿದರು. ನೀವೇನೂ ಮಾಡೋಕ್ಕೆ ಹೋಗಬೇಡ್ರಿ, ದಿನಕ್ಕೆ ಒಂದು 10 ನಿಮಿಷ 15 ನಿಮಿಷ ಮಹಾತ್ಮರ ಚರಿತ್ರವನ್ನು ಭಕ್ತಿಯಿಂದ ಕೇಳ್ರಿ. ನಮ್ಮ ಮನೆಯೊಳಗಿದ್ದಂಥ ದುರಿತಗಳು, ನಮ್ಮ ಮನುಷ್ಯನೊಳಗಿದ್ದಂತಹ ದುರಿತಗಳು, ನಮ್ಮ ಸಮಾಜದಲ್ಲಿರುವಂತಹ ದುರಿತಗಳು ನಿಶ್ಚಿತವಾಗಿಯೂ ದೂರವಾಗ್ತಾವ. ಗರಗದ ಮಡಿವಾಳೇಶ್ವರ ಮಹಾಸಂಸ್ಥಾನ ಮಠದ ಈಗಿರುವಂಥ ಅಧಿಪತಿಗಳು ಶ್ರೀ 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 ಚನ್ನಬಸವ ಮಹಾಸ್ವಾಮಿಗಳು, ಮಹಾಜ್ಞಾನಿಗಳು. ಅವರು ಮ್ಯಾಲಿನ ಮ್ಯಾಲ ನನಗೆ ಭೇಟಿಯಾಗಿರ್ತಾರೆ. ನಮ್ಮ ಮನೆಗೆ ಬಂದಾಗ ಒಂದು ಮಾತು ಹೇಳಿದ್ರು ಅವರು, ಏನಂತಂದ್ರೆ, ನೋಡಪ್ಪ ಶ್ರೀಶೈಲ, ನಮ್ಮ ಮನೆಯೊಳಗೆ ಎಷ್ಟು ಪೂಜಾ ಪುನಸ್ಕಾರ ಆದಿಗಳನ್ನು ಮಾಡಿದ್ರೂ ಸಹಿತ ಮಹಾತ್ಮರ ನುಡಿಗಳನ್ನು ಮಾತ್ರ ಕೇಳೋದನ್ನು ಬಿಡಬಾರ್ದು. ಯಾಕಂದ್ರೆ ಪೂಜಾ ಪುನಸ್ಕಾರಾದಿಗಳು ಯಜ್ಞಯಾಗಾದಿಗಳಿಂದ ಮಾಡಿ ಕೆಲವೊಂದು ಕಡೆ ಎಲ್ಲರೇ ಮೂಲ್ಯಾಗ ಪಾಪ ಕುಂತಿತ್ತಪ್ಪ ಅಂದ್ರೆ ಮಹಾತ್ಮರ ನುಡಿಯಿಂದ ಅದು ಸಹಿತ ಹೊರಗೆ ಹೋಗ್ತೈತಿಪ್ಪ ಅಂತ ಹೇಳ್ತಾರೆ ಅವ್ರು. ಇವತ್ತಿನ ಮಟನೂ ಹೇಳ್ತಾರೆ ನನಗೆ. ಅದಕ್ಕೆ ಮಹಾತ್ಮರ ನುಡಿಗಳನ್ನು ಕೇಳ್ರಿ, ಸತ್ಸಂಗವನ್ನು ಮಾಡ್ರಿ.
ಕಣ್ಣು ಮುಚ್ಚಿ ಒಂದು ಸಾರಿ ಆ ಮಹಾತ್ಮರ ಚರಿತ್ರವನ್ನು ಆನಂದಿಸಿಬಿಟ್ರೆ ಎಷ್ಟು ಸುಖ ಆಯ್ತು ನೋಡ್ರಿ. ರಾತ್ರಿ ಮಲ್ಕೊಳ್ಳುವಾಗಲಿ ಬೆಳಗ್ಗೆ ಎದ್ದ ಮೇಲಾಗಲಿ ಒಮ್ಮೆ ಒಂದು 10 ನಿಮಿಷ ಕೇಳಿಬಿಟ್ರೆ ಸಾಕ, ಬ್ಯಾಟ್ರಿ ಚಾರ್ಜ್ ಆದಂಗೆ ಆಗಿಬಿಡ್ತೈತೆ ಅವತ್ತಿಂದ. ಅದಕ್ಕಾಗಿ ಇಂತಹ ಮಹಾತ್ಮರು ಭಾರತದಲ್ಲಿ ಹುಟ್ಟಿದರು. ಅಂತಹ ಭಾರತದಲ್ಲಿ ನಾವು ಜನ್ಮವನ್ನು ತಾಳಿದ್ವಿ, ನಾವು ನಿಜವಾಗಲೂ ಭಾಗ್ಯವಂತರು. ಗರ್ಗ ಅಲ್ಪ ಇದು ಸ್ವರ್ಗ ಅಂತ ಹೇಳಿ ಕರೆ ಹೇಳ್ತಿದ್ರಂತ ಮಡಿವಾಳಜ್ಜವರು, ಗರಗದ ಮಡಿವಾಳೇಶ್ವರ ಅಪ್ಪವರು. ಗರಗ ಅಲ್ಪ ಇದು ಸ್ವರ್ಗ ಅಂತ ಹೇಳ್ತಿದ್ರಂತ. ಗರಗದಲ್ಲಿ ಶಿವಯೋಗಿ ನೆಲೆಸಿರಲು ದರ್ಶನವ ಬಯಸಿ ಹುಬ್ಬಳ್ಳಿಯ ಸಿದ್ಧಾರೂಢರು ಕಾಣಲೆಂದು ಬರಲು ನವಲಗುಂದ ನಾಗಲಿಂಗಜ್ಜ ಶಿಶುನಾಳ ಶರೀಫರು ಬಯಸಿ ಎಲ್ಲರನ್ನು ಅನುಗ್ರಹಿಸಿ ಅವರೆಲ್ಲರಲ್ಲಿ ಉಳಿದ. ಹೋದಿದ್ದೇ ಹಾದಿಯಾಯಿತು, ಊರಿದ್ದೇ ಊರಾಯಿತು, ನಿಂತದ್ದೇ ನೆಲೆಯಾಯಿತು, ಗರಗವೇ ಸ್ಥಿರವಾಯಿತು ಅಂತ ಹೇಳಿದರು. ಗಂಟೆಪ್ಪ ಭಕ್ತನಾದ, ಸ್ವಾಮಿ ಪಾದ ಸೇವಕನಾದ, ಹಳ್ಳದ ದಡದಲ್ಲಿ ಶಿವಯೋಗಿ ವಾಸಾದ, ಹಂಗರಕಿ ದೇಶಗತಿ ಲಕ್ಷ್ಮೀ ಸರಸ್ವತಿ ವಾಸ, ಶಿವಯೋಗಿ ಒಲಿದಿರಲು ಅನ್ನಪೂರ್ಣಿ ಸದಾವಾಸ ಅಂತ ಹೇಳಿದರು ಗರಗದವನ್ನು ಕುರಿತು. ಗರಗದೊಳಗೆ ಸಾಕ್ಷಾತ್ ವೀರಭದ್ರೇಶ್ವರನ ಅವತಾರವಾದಂತಹ ಜಗದ್ಗುರು ಮಡಿವಾಳೇಶ್ವರ ಮಹಾಸ್ವಾಮಿಗಳು ವಾಸ ಮಾಡಿದ್ರು. ಅವರನ್ನು ಹುಡುಕಿಕೊಂತ ಅನೇಕ ಮಹಾತ್ಮರು ಗರಗಕ್ಕೆ ಬಂದರು. ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು, ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಇಬ್ಬರದು ಅವಿನಾಭಾವವಾದಂತಹ ಸಂಬಂಧವಿತ್ತು. ಅನೇಕ ದಿವಸ ಇಬ್ಬರು ಕೂಡಿ ಲೋಕ ಸಂಚಾರವನ್ನು ಮಾಡಿ ಜಗತ್ ಕಲ್ಯಾಣವನ್ನು ಮಾಡಿದಂಥ ಮಹಾತ್ಮರು. ಇಬ್ಬರು ಕೂಡಿ ಸಂಚಾರ ಮಾಡುವಂಥ ಟೈಮ್ನೊಳಗೆ ಒಂದು ಊರೊಳಗೆ ಒಂದು ಆಕಳ ಯಾಕತ್ತಿತ್ತಂತ್ರಿ. ಒಬ್ಬ ಮುದುಕಿ ಮನ್ಯಾಗ ಆಕಳ ಯಾತಿತ್ತು, ಆ ಕಟ್ಟಿ ಮೇಲೆ ಕುಂತಿದ್ರು ಇವರಿಬ್ಬರು. ಆವಾಗ ಇಬ್ಬರು ಮಾತಾಡ್ಕೊತ ಮಾತಾಡ್ಕೊತ ಏನಂದ್ರಂತ, ಏ ಈ ಆಕಳ ಕರ ಐತಿತ್ತೋ ಏನೋ ಹೋರಿ ಐತಿತ್ತಪ್ಪ ಇದು ಅಂತ ಕೇಳಿದ್ರು ಅವರು. ಇಬ್ಬರು ತಮ್ಮೊಳಗೆ ಮಾತಾಡತ್ತಿದ್ರು. ಮಡಿವಾಳ ಅಜ್ಜವ್ರು ಅಂದರು, ಇದು ಕರ ಐತಿತ್ತಪ್ಪ, ಹೆಣ್ಣು ಕರ ಐತೈತಿ ಅಂದರು. ನಾಗಲಿಂಗ ಅಜ್ಜಂದ, ಹೆಣ್ಣು ಕರ ಇದಿಲ್ಲ ಮಗನ, ಇದು ಗಂಡು ಹೋರಿ ಐತೈತಿ ಅಂದ್ರು ಅವರು. ಇಬ್ಬರು ಕರ ಐತೈತಂತ ಇವ್ರು ಅನ್ನೋರು, ಹೋರಿ ಐತೈತಂತ ಅವ್ರು ಅನ್ನೋರು. ಆವಾಗ ಆ ಮುದುಕಿ ಏನಂದ್ಲಂದ್ರೆ, ನೋಡಪ್ಪ ಒಂದು 5 ನಿಮಿಷ ಕುಂಡ್ರಿ, ಇನ್ನೊಂದು 10 ನಿಮಿಷನಾಗ ಈತೈತಿ, ಯಾವ್ದು ಈತೈತೋ ನೋಡೇ ಹೋಗ್ಬಿಡಂಕ್ರಿ, ಹಂಗೆ ಯಾಕೆ ಅಂದ್ಲಕ್ಕೆ. ಇಬ್ಬರು ಅಲ್ಲೇ ಕುಂತ್ರಂತ. ಮೊದಲ ಹೋರಿ ಈತಂತ್ರ, ಅದು ಹೋರಿ ಗಂಡು ಹೋರಿ ಈತಂತ. ಆವಾಗ ನಾಗಲಿಂಗಜ್ಜಂದ, ನೋಡಪ್ಪ ಮತ್ತು ನಾ ಹೇಳಿದ್ನು ಇಲ್ಲೋ ಹೋರಿ ಈತಿತ್ತು ಅಂತ ಹೇಳ್ಕಾರ ಮಡಿವಾಳಪ್ಪ ಹೇಳಿದ್ ನೋಡಿ, ಈತ್ ನೋಡಿಲ್ದ ನಾ ಹೇಳಿದಂಗೆ ನಾವು ಹೋರಿ ಈತ್ ನೋಡು ಅಂದ್ರೆ. ಮಡಿವಾಳ ಅಜ್ಜವ್ರು ಅಂದರು, ಹಂಗಾರೆ ಒಂದು ಕೆಲಸ ಮಾಡಲಿ ನಾಗಲಿಂಗ, ಮಡಿವಾಳ ಅಜ್ಜ ಹೇಳಿದ ಮಾತು ಸುಳ್ಳಾಗೈತೆ ಅಂತ ಹೇಳ್ಕಾರ ಡಂಗ್ರ ಹೊಡಿಸ್ಬಿಡು ಊರಾಗ ಅಂತಂದ್ರೆ ಅವ್ರು.
ಅಷ್ಟು ಅನುಗೂಡದ ಒಂದು ಕ್ಷಣದೊಳಗೆ ಮತ್ತೆ ಆಕಳ ಮತ್ತೆ ಯಾಕೈತಂತ್ರ ಅದು 10 ನಿಮಿಷ ಬಿಟ್ಟ ಮತ್ತೊಂದು ಈತಂತ ಕರ ಇದ್ದಿತ್ತಂತ, ಹೆಣ್ಣು ಕರ ಇದ್ದಿತ್ತಂತ. ಮುದುಕಿ ಈ ಲೀಲೆಯನ್ನು ನೋಡ್ಕೊಂತ ಆನಂದದ ಕಣ್ಣೀರನ್ನು ಸುರ್ಸಾಕತ್ತಾಳ. ಯಪ್ಪ, ನಿಮ್ಮಿಬ್ಬರ ನಡಕ ನನಗೆ ಲಾಭ ಆತ, ಒಂದು ಹೋರಿ ಹುಟ್ಟಿತು, ಒಂದು ಕರ ಹುಟ್ಟಿತು, ನೀವಿಬ್ಬರೂ ಒಂದು ಅರ್ಧ ತಾಸು ಇಲ್ಲೇ ಕುಂಡ್ರಪ್ಪ, ಆಕಳ ಹಾಲು ಹಿಂಡ್ಕೊಂಡು ಗಟ್ಟಿಗಿನ್ನ ಮಾಡಿ ನಿಮಗೆ ತಿನ್ನಿಸ್ತಾನಂತ ಹೇಳಿದ್ಲಂತಕಿ. ಮಡಿವಾಳಜ್ಜವ್ರನ್ನ ಆಗಲಿ ನಾಗಲಿಂಗಜ್ಜವ್ರನ್ನ ಆಗಲಿ ಗಟ್ಟಿಗಿನ್ನದ ಮೇಲೆ ಭಾಳ ಪ್ರೀತಿ ಇದ್ರಂತ. ಆವಾಗ ಆ ಹೆಣ್ಮಗಳನ್ನ ಅಂತ ಸಲ್ಲೇ ಅವ್ರ ಮನೆ ಕಟ್ಟಿ ಮೇಲೆ ಇಟ್ಕೊಂಡು ಗಟ್ಟಿಗಿನ್ನ ಮಾಡಿ ಅವ್ರ ಪಾದ ಪೂಜೆಯನ್ನು ಮಾಡಿ ಅವ್ರಿಗೆ ತಿನ್ನಿಸಿ ತೃಪ್ತಿಪಡಿಸಿ ಕಳಿಸಿದ್ಲಂತ. ಇಂಥ ಮಹಾತ್ಮರಿದ್ದರು. ಗರಗದ ಮಡಿವಾಳ ಅಜ್ಜವ್ರನ್ನ ಆಗಲಿ ನವಲಗುಂದದ ನಾಗಲಿಂಗಜ್ಜವ್ರನ್ನ ಆಗಲಿ ಇಬ್ಬರದು ಅನಿವಿನಾಭಾವ ಸಂಬಂಧ. ಮಡಿವಾಳ ಅಜ್ಜವರು ಭಾಳ ಸ್ವಲ್ಪ ಸುಮ್ಮನೆ ಕುಂಟತಿದ್ರಂತವ್ರು. ನಾಗಲಿಂಗಜ್ಜವ್ರು ಮಾತ್ರ ಪಿಶಾಚ ಅವಸ್ಥೆ ಇದ್ದಂಗೆ ಇತ್ತವ್ರದ್ದು. ಅವ್ರು ಸುಮ್ಮನೆ ಕುಂಟ್ರವರಲ್ಲ, ಏನಾರ ಒಂದು ಕಿಡಿಗಿಡಿತನ ಮಾಡೇ ಬಿಡೋರು. ಎಲ್ಲರೇ ಒಂದು ಊರಾಗ ಹೋಗಿ ಬನಿವಿಗೆ ಬೆಂಕಿ ಹಚ್ಚಿ ಬಂದು ಕುಂತು ಬಿಡೋರಂತ. ಯಾರು ಬೆಂಕಿ ಹಚ್ಚಾರ ಅಂದ ಕೂಡಲೇ ಅಲ್ಲಿ ಕುಂತ ನೋಡ್ದ ಅವ ಬೆಂಕಿ ಹಚ್ಚಾರ ಅಂತೇಳಿ ಮಡಿವಾಳ ಅಜ್ಜನ ತೋರಿಸಿ ಬಿಡೋರಂತ. ಮಡಿವಾಳ ಅಜ್ಜ ನಾ ಇಲ್ಲಪ್ಪ ಅವ ಅಂದ ಕೂಡಲೇ ಯಾವ ಮಗಳ ನೀವು ಇಬ್ಬರನ್ನು ಹೊಡಿತೇವೆ ನಿಮ್ಮ ನಾನು ಗುಡ್ದ. ಮತ್ತು ಮಡಿವಾಳ ಅಜ್ಜವರು ಹೋಗ್ರಪ್ಪ ನಿಮ್ಮ ಬನಿವು ಹೆಂಗೈತೆ ಹಂಗೈತೆ ನೋಡೋಗ್ರ ಅನ್ಗುಡ್ದ ಬನಿವು ಹೆಂಗಿತ್ತು ಹಂಗೆ ಇರ್ತಿತ್ತಂತ. ಹಿಂಗೆ ಅಘಟಿತವಾದ ಲೀಲೆಗಳನ್ನು ಇಬ್ಬರು ಮಾಡ್ಕೋತ ಬಂದಿದ್ರು ಅವರು. ಸಂಚಾರವನ್ನು ಮುಗಿಸಿ ಮಡಿವಾಳ ಅಜ್ಜವರು ಗರ್ಗಕ್ಕೆ ಬಂದು ನೆಲೆಸಿದರು. ನಾಗಲಿಂಗಜ್ಜವರು ನವಲಗುಂದಕ್ಕೆ ಹೋಗಿ ನೆಲೆಸಿದರು. ಆವಾಗ ಒಂದು ದಿವಸ ನಾಗಲಿಂಗಜ್ಜವರು ಮಡಿವಾಳ ಅಜ್ಜಗೆ ಭೇಟಿ ಆಗ್ಬೇಕಂಥೇಳಿ ಗರ್ಗಕ್ಕೆ ಬರಾಕತ್ತಿದ್ರಂತ. ಗಂಟೆಪ್ಪ ಅಂತ ಹೇಳಿಕಾರ ಮಡಿವಾಳ ಅಜ್ಜನ ಪರಮ ಶಿಷ್ಯ. ಅವ ಏನು ಮಾಡಿದ ಅಂತಂದ್ರೆ ಅಲ್ಲೇ ಇದ್ದ. ಲೇ ಗಂಟೆ ಲಘು ಬಾಯಿ ಲಘು ಬಾಯಿಲ್ ಅಂದರು. ಯಾಕ್ರಿಪ್ಪ ಅಂದ. ಮೊದಲು ಮಠದ ಬಾಗ್ಲ ಹಾಕಂದ್ರು ಅವ್ರು. ಯಾಕಂದ್ರೆ ಅವ ಕಿಡಿಗೇಡಿ ಇವ್ ಬರಾಕತ್ತಾನೋ ನಾಗಲಿಂಗಪ್ಪ, ಅದಕ್ಕೆ ಬಾಗ್ಲ ಹಾಕದನಂದ್ರು. ಬಾಗಲ ಮುಚ್ಚಿಬಿಟ್ರಂತ. ದಾರ್ಯಾಗನ ಬರುವಾಗನ ನಾಗಲಿಂಗ ಅಜ್ಜಂದಂತ, ಮಡಿವಾಳಪ್ಪ ನೀ ಏನು ಮಾಡಾಕತ್ತಿದಿ ಅಂತಂದ್ರೆ ಮಠದ ಬಾಗಲ ನಾ ಬರಾಕತ್ತೇನಂತೇಳಿ ಮುಚ್ಚಸಾಕತ್ತಿ ಹೌದಲ್ಲ, ಮುಚ್ಚಸ, ನೀನ ಬಾಗಲ ತೆಗಿಯೋ ಹಂಗೆ ಮಾಡ್ತ ನೋಡು ಮಜಾ ಅಂದ್ರೆ ಅವ್ರು. ಅಲ್ಲೇ ಬರುವಾಗನ ಸಿದ್ಗಿ ಮೇಲೆ ಕುಂತು ಬರ್ತಿದ್ರು. ಮಡಿವಾಳ ಅಜ್ಜನ ಮಠದ ಮುಂದೆ ಬಂದರು. ಮಠದ ಬಾಗಿಲು ಮುಚ್ಚಿತ್ತು. ಎದುರಿಗಿನ ಮಡಿವಾಳ ಅಜ್ಜ ಈಗಾದರೂ ಆ ಬಾವಿ ಐತ್ರಿ, ಅಲ್ಲಿ ಮಡಿವಾಳ ಅಜ್ಜವರು ಕಾಶಿಯಿಂದ ತಂದ ಗಂಗಾ ನೀರನ್ನು ಹಾಕಿದ್ರು. ಅಷ್ಟು ಪವಿತ್ರವಾದಂಥ ಬಾವಿ ಅದು. ಆ ಬಾವಿ ಒಳಗೆ ಒಬ್ಬಾಕಿ ಹೆಣ್ಮಗಳು ಹೊಲದಾಗ ಕೆಲಸ ಮಾಡುವಂಥ ರೈತಳು ನೀರು ತುಂಬ್ಕೊಳಕ್ಕೆ ಬಂದಿಳು, ಗರ್ಭಿಣಿ ಇದ್ಲಕ್ಕೆ. ಆಕೆ ಏನು ಬಗ್ಗೆ ಬಾವ್ಯಾಗ ನೀರು ತುಂಬಾತಿದ್ಲು, ಹಿಂದಿನಿಂದ ಹೋಗಿ ಆಕಿನ ಬಾವ್ಯಾಗ ದೂಡಿ ಬಿಟ್ರಂತ ನಾಗಲಿಂಗ ಅಜ್ಜವರು. ದೂಡಿ ಹೊಲ್ದಾಗ ಕೆಲಸ ಮಾಡೋರ್ನ ಕೂಗಿ ಕೂಗಿ ಕರೆಯಾಕತ್ರಂತ, ಲಘು ಬರ್ರಿಪಾ ಲಘು ಬರ್ರಿ, ಓ ಬಾವ್ಯಾಗ ಹೆಣ್ಮಗಳು ಬಿದ್ದಳು, ಬಾವ್ಯಾಗ ಹೆಣ್ಮಗಳು ಓಡಾಕ ಹೊಲ್ದಾಗಿದ್ದ ಕೆಲಸ ಮಾಡೋ ರೈತರೆಲ್ಲರೂ ಓಡಿಕೊಂತ ಬಂದ್ರಂತ. ಓಡಿಕೊಂತ ಬಂದು ಆ ಅಷ್ಟೊತ್ತಿಗೆ ಆಗಲೇ ಅವರು ಕೂಡಿ ಇವ್ರು ಕೊಡೋ ಮಟ್ಟ ಅಂದ್ರೆ ಆ ಬಾವ್ಯಾಗ ಬಿದ್ದ ಹೆಣ್ಮಗಳು ಸತ್ತು ಬಿಟ್ಟಿದ್ಲಕ್ಕಿ.
ಆವಾಗ ನಾಗಲಿಂಗ ಅಜ್ಜವ್ರಂದರು, ನಾನು ನೋಡಿದೇನಪ್ಪ, ನಿಮ್ಮ ಮಡಿವಾಳ ಅಜ್ಜನ ಗರಗದ ಮಡಿವಾಳಪ್ಪನ ಏನು ಮಾಡಿದ ಅಂದ್ರೆ ಈ ಹೆಣ್ಮಗಳನ್ನ ಬಾವ್ಯಾಗ ದುಗಿಸಿದ ಅಂದ್ಬಿಟ್ರು. ಗರಗದ ಮಂದಿ ಅಂದರು, ನಮ್ಮಪ್ಪ ಅಂಥ ಕೆಲಸ ಮಾಡೋದಿಲ್ಲ ರೀ, ನಮ್ಮನ್ನು ರಕ್ಷಣೆ ಮಾಡವ ಅವ ಯಾಕೆ ದೂಡ್ತಾನ ಅಂತ ಗರಗದ ಮಂದಿ ಅನ್ನಕತ್ತಂತೆ. ಮತ್ತು ಹಂಗಂದ್ರೆ ಮಡಿವಾಳ ಅಜ್ಜ ಬಂದು ಗರಗಕ್ಕೆ 25-30 ವರ್ಷ ಆತು, ಒಂದು ದಿವಸರೇ ಮಠದ ಬಾಗಲ ಹಾಕಿದ್ದನ ಅಂತ ಕೇಳಿದ್ರು ನಾಗಲಿಂಗಪ್ಪರು. ಇಲ್ರಿಪ್ಪ, ಎಂದೂ ಮಠದ ಹಂಗಾರೆ ಇವತ್ತು ಯಾಕೆ ಬಾಗಲ ಹಾಕೊಂಡು ಕುಂತಾನವ? ಯಾಕಂತಂದ್ರೆ ತಾನ ದೂಡಿಕ್ಯಾರ ಹೋಗಿ ಕುಂತಾನ ಅಂತಂದ್ರಂತ. ಇಷ್ಟು ಅನ್ಗುಡ್ದ ಒಳಗೆ ಮಡಿವಾಳ ಅಜ್ಜವ್ರಿಗೆ ಇಬ್ಬವ್ರು ಬಿಡಕತ್ತಂತ. ಅವ್ರು ಅಂದ್ರಂತ, ನೋಡ್ಲೆ ಗಂಟೆ ಆತನ ಕಿಡಿಗಿಡಿತನ ಬಿಡಲಿಲ್ಲವ, ಬಾಗಲ ತೆಗಿ ಅಂದ್ರಂತ. ಬಾಗಲ ತೆಗೆದ್ರಂತ. ಆವಾಗ ಮಡಿವಾಳ ಅಜ್ಜವರು ನಾ ದುಡಿಲ್ಲ ಅಂತ ಅವ್ರು ಅಂತಿದ್ರಂತ, ಅವ ದುಡ್ಯಾನಂಥೇಳಿ ನಾಗಲಿಂಗ ಅಜ್ಜವ್ರು ಅಂತಿದ್ರಂತ. ಆವಾಗ ನಿಮ್ಮಿಬ್ಬರ ನಡುವೆ ನಾವು ಏನು ಮಾಡೋದೀಗ ಅಂತ ಹೇಳಿಕರ ಆಕಿ ಸಂಬಂಧಿಕರ ಆಕ್ರಂದನ ಮಾಡಿ ಅಳಕತ್ರಂತ. ಆವಾಗ ಚಿಂತೆ ಮಾಡಬೇಡ ನಿಂದ್ರವ, ಆಕಿನ ಕೇಳಿ ಬಿಡುನು ಯಾರು ದುಡ್ಯಾರ ಅಂತ ಹೇಳ್ಕರ ಅಂಥೇಳಿ ಮಡಿವಾಳ ಅಜ್ಜವ್ರು ಬಂದು ಏನು ಮಾಡಿದ್ರಪ್ಪ ಅಂದ್ರೆ, ಆಕೇನು ಸತ್ತಿದ್ಲಲ್ಲ ಆಕಿನ ಮ್ಯಾಲೆ ತಂದು ಹಾಕಿದ್ರು. ಆಕಿ ತಲೆ ಮೇಲೆ ಕೈಯಾಡಿಸಿ ಏಳು ಬಾ ಮಗಳ ಏಳು ಅಂತ ಹೇಳಿಕಾರ ಆಶೀರ್ವಾದ ಮಾಡಿದ್ರಂತ. ಜೀವಂತಾಗಿ ಎದ್ದು ಕುಂತ್ಲಂತ ಹೆಣ್ಮಗಳು, ಗರ್ಭಿಣಿಯಾದಂಥ ಸ್ತ್ರೀ. ಆವಾಗ ಆಕಿ ಆದಂಥ ಘಟನೆಯನ್ನು ಹೇಳಿದ್ಲು. ಆವಾಗ ಇಬ್ಬರು ಎಂಥ ಮಹಾತ್ಮರದಾರ ಅಂತ ಹೇಳಿಕಾರ ಗರ್ಗದೊಳಗೆ ಎಲ್ಲ ಭಕ್ತರು ಕೂಡಿ ಇಬ್ಬರದು ಮಹಾತ್ಮರ ಪಾದ ಪೂಜೆಯನ್ನು ಮಾಡಿ ಧನ್ಯಾತ್ಮರಾಗಿದ್ರಂತ. ಆವಾಗ ಮಡಿವಾಳಜ್ಜವರು ಮತ್ತು ನಾಗಲಿಂಗಜ್ಜವರು ಆ ಗರ್ಭಿಣಿ ಸ್ತ್ರೀಯನ್ನು ಕರೆದಕಿ ಆಶೀರ್ವಾದ ಮಾಡಿ, ನೋಡುವ ಚಿಂತೆ ಮಾಡೋಕ್ಕೆ ಹೋಗಬೇಡ, ನಮ್ಮ ಮಹಿಮೆಯನ್ನು ಜಗತ್ತಿಗೆ ತೋರ್ಸಾಕ ನೀನು ಒಂದು ಕಾರಣಳಾದಿ, ಅದಕ್ಕಾಗಿ ನಿನಗೆ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗಲಿ, ನಿನಗೆ ಉತ್ತರೋತ್ತರವಾದಂಥ ಕಲ್ಯಾಣವಾಗಲಿ ಅಂತ ಹೇಳಿಕರ ಆಶೀರ್ವಾದವನ್ನು ಮಾಡಿ ಕಳಿಸಿದ್ರಂತ ಗರಗದ ಮಡಿವಾಳಜ್ಜವರು ಮತ್ತು ನವಲಗುಂದದ ನಾಗಲಿಂಗಜ್ಜವರು. ನವಲಗುಂದದ ನಾಗಲಿಂಗಜ್ಜವರು ಮತ್ತು ಗರಗದ ಮಡಿವಾಳಜ್ಜವರು ಮಾಡಿದಂಥ ಈ ಲೀಲೆಯನ್ನು ಕೇಳಿದಂಥ ನಾವೆಲ್ಲರೂ ಸಹಿತ ಪುಣ್ಯಾತ್ಮರಾಗೋಣ.